ಈ ಕೆಳಗಿನ ಪಟ್ಟಿ ಭಗವದ್ಗೀತೆಯ 18 ಅಧ್ಯಾಯಗಳ ಮತ್ತು ಅವರಲ್ಲಿ ಒಳಗೊಂಡಿರುವ ಶ್ಲೋಕಗಳ ಸಂಖ್ಯೆಯನ್ನು ನೀಡುತ್ತದೆ. ಅಧ್ಯಾಯ 1, ಅರ್ಜುನ ವಿಷಾದ ಯೋಗ. ಪ್ರವಚನದ ಪ್ರಮುಖ ಅಂಶಗಳು: 1ರಿಂದ 11ನೆಯ ಶ್ಲೋಕದವರೆಗೂ ಎರಡೂ ಸೇನೆಗಳ ಯೋಧರ ವಿವರಣೆ. 12ರಿಂದ 19ನೆಯ ಶ್ಲೋಕದವರೆಗೂ ಎರಡೂ ಸೇನೆಗಳ ಶಂಖ ಶಬ್ದಗಳು. 20ರಿಂದ 27ನೆಯ ಶ್ಲೋಕದವರೆಗೂ ಅರ್ಜುನನು ಸೈನ್ಯವನ್ನು ಸಮೀಕ್ಷೆ ಮಾಡುತ್ತಾನೆ. 28ರಿಂದ 47ನೇ ಶ್ಲೋಕದವರೆಗೂ ಅರ್ಜುನನ ಹತಾಶೆ. ಅಧ್ಯಾಯ 2, ಸಾಂಖ್ಯ ಯೋಗ. ಪ್ರವಚನದ ಪ್ರಮುಖ ಅಂಶಗಳು: 1ರಿಂದ 10ನೆಯ ಶ್ಲೋಕದವರೆಗೂ ಅರ್ಜುನನು ತನ್ನ ಮಾನಸಿಕ ಯಾತನೆ ಮತ್ತು ಗೊಂದಲವನ್ನು ವಿವರಿಸುತ್ತಾನೆ ಮತ್ತು ಮಾರ್ಗದರ್ಶನಕ್ಕಾಗಿ ಶ್ರೀಕೃಷ್ಣನಿಗೆ ಶರಣಾಗುತ್ತಾನೆ. 11ರಿಂದ 30ನೆಯ ಶ್ಲೋಕದವರೆಗೂ ಆತ್ಮದ ವಿವರಣೆ. 31ರಿಂದ 38ನೆಯ ಶ್ಲೋಕದವರೆಗೂ ಕ್ಷತ್ರಿಯ ಧರ್ಮದ ಪ್ರಕಾರ ಯುದ್ಧ ಮಾಡುವ ಅವಶ್ಯಕತೆ. 39ರಿಂದ 53ನೆಯ ಶ್ಲೋಕದವರೆಗೂ ನಿಷ್ಕಾಮ ಕರ್ಮದ ಸಿದ್ಧಾಂತ. 54ರಿಂದ 72ನೆಯ ಶ್ಲೋಕದವರೆಗೂ ದೃಢವಾದ ಬುದ್ಧಿವಂತಿಕೆಯ ವ್ಯಕ್ತಿ. ಅಧ್ಯಾಯ 3, ಕರ್ಮಯೋಗ. ಪ್ರವಚನದ ಪ್ರಮುಖ ಅಂಶಗಳು: 1ರಿಂದ 8ನೆಯ ಶ್ಲೋಕದವರೆಗೂ ನಿಗದಿತ ಕರ್ತವ್ಯಗಳ ನಿರ್ಲಿಪ್ತ ಕಾರ್ಯಕ್ಷಮತೆಯು ಜೀವನದ ಅತ್ಯುತ್ತಮ ಮಾರ್ಗವಾಗಿದೆ ಎಂದು ಸಾಬೀತುಪಡಿಸುವುದು. 9ರಿಂದ 16ನೆಯ ಶ್ಲೋಕದವರೆಗೂ ಫಲವನ್ನು ಅನುಭವಿಸುವ ಬಯಕೆಯಿಲ್ಲದೆ ಮಾಡಿದ ಕೆಲಸವನ್ನು ತೋರಿಸುವುದು ಯೋಗ ಮತ್ತು ಜಗತ್ತಿನಲ್ಲಿ ಯಜ್ಞದ ಅವಶ್ಯಕತೆ. 17ರಿಂದ 24ನೆಯ ಶ್ಲೋಕದವರೆಗೂ ಜ್ಞಾನದ ಋಷಿ ಮತ್ತು ದೇವರು ಮಾನವೀಯತೆ ಮತ್ತು ಸೃಷ್ಟಿಯ ಒಳಿತಿಗಾಗಿ ಕೆಲಸ ಮಾಡುತ್ತಾರೆ ಎಂದು ಹೇಳುವುದು. 25ರಿಂದ 35ನೆಯ ಶ್ಲೋಕದವರೆಗೂ ಬುದ್ಧಿವಂತರು ಮತ್ತು ಅಜ್ಞಾನಿಗಳನ್ನು ಪ್ರತ್ಯೇಕಿಸುವುದು ಮತ್ತು ಲಗತ್ತುಗಳು ಮತ್ತು ದ್ವೇಷದಿಂದ ಮುಕ್ತವಾಗಿ ಕೆಲಸ ಮಾಡಲು ಪುರುಷರನ್ನು ಉತ್ತೇಜಿಸುವುದು. 36ರಿಂದ 43ನೆಯ ಶ್ಲೋಕದವರೆಗೂ ಕಾಮ ಮತ್ತು ಕ್ರೋಧವನ್ನು ವಿವರಿಸುವುದು ಮತ್ತು ಅವುಗಳನ್ನು ಜಯಿಸುವ ಮಾರ್ಗವನ್ನು ಸೂಚಿಸುವುದು. ಅಧ್ಯಾಯ 4, ಜ್ಞಾನಯೋಗ. ಪ್ರವಚನದ ಪ್ರಮುಖ ಅಂಶಗಳು: 1ರಿಂದ 18ನೆಯ ಶ್ಲೋಕದವರೆಗೂ ಭಗವಂತನ ಶಕ್ತಿ ಮತ್ತು ನಿಷ್ಕಾಮ ಕರ್ಮದ ಉಲ್ಲೇಖ. 19ರಿಂದ 23ನೆಯ ಶ್ಲೋಕದವರೆಗೂ ಜ್ಞಾನಿಯ ಶುದ್ಧ ನಡವಳಿಕೆ. 24ರಿಂದ 32ನೆಯ ಶ್ಲೋಕದವರೆಗೂ ವಿವಿಧ ಯಜ್ಞಗಳ ವಿವರ ಮತ್ತು ಜ್ಞಾನಯಜ್ಞದ ಶ್ರೇಷ್ಠತೆ. 33ರಿಂದ 42ನೆಯ ಶ್ಲೋಕದವರೆಗೂ ಜ್ಞಾನದ ಅದ್ಭುತ ಪರಿಣಾಮಕಾರಿತ್ವ. ಅಧ್ಯಾಯ 5, ಕರ್ಮಸನ್ಯಾಸ ಯೋಗ. ಪ್ರವಚನದ ಪ್ರಮುಖ ಅಂಶಗಳು: 1ರಿಂದ 6ನೆಯ ಶ್ಲೋಕದವರೆಗೂ ಸಾಂಖ್ಯ ಯೋಗ ಮತ್ತು ಕರ್ಮಯೋಗದ ಬಗ್ಗೆ ಘೋಷಣೆ.
7ರಿಂದ 12ನೆಯ ಶ್ಲೋಕದವರೆಗೂ ಸಾಂಖ್ಯಯೋಗಿ ಮತ್ತು ಕರ್ಮಯೋಗಿಗಳ ಗುಣಲಕ್ಷಣಗಳು ಮತ್ತು ಅವರ ಅರ್ಹತೆಗಳು. 13ರಿಂದ 26ನೆಯ ಶ್ಲೋಕದವರೆಗೂ ಜ್ಞಾನಯೋಗದ ವಿವರಣೆ. 27ರಿಂದ 29ನೆಯ ಶ್ಲೋಕದವರೆಗೂ ಧ್ಯಾನದ ಯೋಗ ಭಕ್ತಿಯೊಂದಿಗೆ. ಅಧ್ಯಾಯ 6 ಧ್ಯಾನ ಯೋಗ. ಪ್ರವಚನದ ಮುಖ್ಯ ಅಂಶಗಳು: 1ರಿಂದ 4ನೆಯ ಶ್ಲೋಕದವರೆಗೂ ನಿಷ್ಕಾಮ ಕರ್ಮ ಮತ್ತು ಋಷಿಯ ಗುಣಲಕ್ಷಣಗಳು ಯೋಗದಲ್ಲಿ ಪೂರ್ವಸ್ಥಾಪಿತವಾಗಿವೆ. 5ರಿಂದ 6ನೆಯ ಶ್ಲೋಕದವರೆಗೂ ನಿಮ್ಮನ್ನು ಹೇಗೆ ಪರಿವರ್ತಿಸುವುದು. 7ರಿಂದ 10ನೆಯ ಶ್ಲೋಕದವರೆಗೂ ಸ್ವಯಂ ವಿಜಯದ ಋಷಿಯ ಗುಣಲಕ್ಷಣಗಳು. 11ರಿಂದ 32ನೆಯ ಶ್ಲೋಕದವರೆಗೂ ಧ್ಯಾನದ ವಿಧಾನ. 32ರಿಂದ 36ನೆಯ ಶ್ಲೋಕದವರೆಗೂ ಮನಸ್ಸಿನ ನಿಯಂತ್ರಣದ ವಿಚಾರಣೆ. 37ರಿಂದ 47ನೆಯ ಶ್ಲೋಕದವರೆಗೂ ಧ್ಯಾನಯೋಗದ ಶ್ರೇಷ್ಠತೆ ಮತ್ತು ಜೀವನದಲ್ಲಿ ಅಂತಿಮ ಗುರಿಯನ್ನು ತಲುಪಲು ವಿಫಲವಾದ ಮಹತ್ವಾಕಾಂಕ್ಷೆಯ ಭವಿಷ್ಯ. ಅಧ್ಯಾಯ 7 ವಿಜ್ಞಾನ ಯೋಗ. ಪ್ರವಚನದ ಮುಖ್ಯ ಅಂಶಗಳು: 1ರಿಂದ 3ನೆಯ ಶ್ಲೋಕದವರೆಗೂ ಅನುಭವಿ ಜ್ಞಾನದ ಉಲ್ಲೇಖ. 4ರಿಂದ 7ನೇ ಶ್ಲೋಕದವರೆಗೂ ಅತೀಂದ್ರಿಯ ಮತ್ತು ಅಸಾಧಾರಣ ಸ್ವಭಾವದ ಗುಣಗಳು. 8ರಿಂದ 12ನೆಯ ಶ್ಲೋಕದವರೆಗೂ ಇಡೀ ವಸ್ತುನಿಷ್ಠ ಜಗತ್ತಿನಲ್ಲಿ ಆತ್ಮದ ಅಂತಃಪ್ರಜ್ಞೆ. 13ರಿಂದ 19ನೆಯ ಶ್ಲೋಕದವರೆಗೂ ರಾಕ್ಷಸ ಗುಣಗಳ ಖಂಡನೆ ಮತ್ತು ದೈವಿಕ ಗುಣಗಳ ಪ್ರಶಂಸೆ ಮತ್ತು 4 ವಿಧದ ಭಕ್ತರು. 20ರಿಂದ 23ನೆಯ ಶ್ಲೋಕದವರೆಗೂ ದೇವತೆಗಳ ಆರಾಧನೆ. 24ರಿಂದ 30ನೆಯ ಶ್ಲೋಕದವರೆಗೂ ಪರಮಾತ್ಮನನ್ನು ತಿಳಿದಿರುವ ಜ್ಞಾನಿಗಳ ಅಜ್ಞಾನ ಮತ್ತು ಶ್ರೇಷ್ಠತೆಯ ಸ್ವರೂಪ. ಅಧ್ಯಾಯ 8 ಅಕ್ಷರ ಪರಬ್ರಹ್ಮ ಯೋಗ. ಪ್ರವಚನದ ಮುಖ್ಯ ಅಂಶಗಳು: 1ರಿಂದ 8ನೆಯ ಶ್ಲೋಕದವರೆಗೂ ಅರ್ಜುನನ ಪ್ರಶ್ನೆ ಮತ್ತು ಭಗವಂತನ ಉತ್ತರ. 9ರಿಂದ 16ನೆಯ ಶ್ಲೋಕದವರೆಗೂ ಪ್ರಣವದ ಅಭ್ಯಾಸ ಮತ್ತು ಅದರ ಅದ್ಭುತ ಪರಿಣಾಮಗಳು. 17ರಿಂದ 19ನೆಯ ಶ್ಲೋಕದವರೆಗೂ ಸೃಷ್ಟಿ ಮತ್ತು ವಿಸರ್ಜನೆಯ ವಿವರಣೆ. 20ರಿಂದ 22ನೆಯ ಶ್ಲೋಕದವರೆಗೂ ಭಗವಂತನ ಸಾರ್ವತ್ರಿಕ ರೂಪ ಮತ್ತು ಭಕ್ತನು ಅದನ್ನು ಹೇಗೆ ಸಾಧಿಸುತ್ತಾನೆ. 23ರಿಂದ 26ನೆಯ ಶ್ಲೋಕದವರೆಗೂ ಕತ್ತಲೆ ಮತ್ತು ಬೆಳಕಿನ ಮಾರ್ಗಗಳು. 27ರಿಂದ 28ನೆಯ ಶ್ಲೋಕದವರೆಗೂ ಯೋಗಿಯ ಶಕ್ತಿ. ಅಧ್ಯಾಯ 9 ರಾಜವಿದ್ಯಾ ಯೋಗ. ಪ್ರವಚನದ ಮುಖ್ಯ ಅಂಶಗಳು: 1ರಿಂದ 3ನೆಯ ಶ್ಲೋಕದವರೆಗೂ ಆತ್ಮವಿದ್ಯೆಯ ಶ್ರೇಷ್ಠತೆ. 4ರಿಂದ 6ನೆಯ ಶ್ಲೋಕದವರೆಗೂ ಭಗವಂತನ ರೂಪ.
7ರಿಂದ 10ನೆಯ ಶ್ಲೋಕದವರೆಗೂ ಬ್ರಹ್ಮಾಂಡದ ಮೂಲ. 11ನೆಯ ಶ್ಲೋಕದಿಂದ 15ನೆಯ ಶ್ಲೋಕದವರೆಗೂ ದೈವಿಕ ಮತ್ತು ರಾಕ್ಷಸ ಸ್ವಭಾವದ ಮನುಷ್ಯನ ಗುಣಗಳು. 16ರಿಂದ 19ನೆಯ ಶ್ಲೋಕದವರೆಗೂ ಭಗವಂತನ ಸಾರ್ವತ್ರಿಕ ರೂಪ. 20ರಿಂದ 25ನೆಯ ಶ್ಲೋಕದವರೆಗೂ ನಿಷ್ಕಾಮ ಕರ್ಮ ಮತ್ತು ಸಕಾಮ ಕರ್ಮದ ಪ್ರತಿಫಲಗಳು. 26ರಿಂದ 34ನೆಯ ಶ್ಲೋಕದವರೆಗೂ ನಿಷ್ಕಾಮ ಕರ್ಮದ ಮೂಲಕ ಭಗವಂತನಿಗೆ ಭಕ್ತಿ ಮತ್ತು ಸ್ವಯಂ ಶರಣಾಗತಿಯ ಅತ್ಯುನ್ನತ ಶಕ್ತಿ. ಅಧ್ಯಾಯ 10 ವಿಭೂತಿ ಯೋಗ. ಪ್ರವಚನದ ಮುಖ್ಯ ಅಂಶಗಳು: 1ರಿಂದ 7ನೆಯ ಶ್ಲೋಕದವರೆಗೂ ಭಗವಂತನ ಸಾರ್ವಭೌಮ ಯೋಗ ಶಕ್ತಿಗಳು ಮತ್ತು ಅವುಗಳನ್ನು ತಿಳಿದುಕೊಳ್ಳುವ ಪರಿಣಾಮ. 8ರಿಂದ 11ನೆಯ ಶ್ಲೋಕದವರೆಗೂ ಭಕ್ತಿಯೋಗದ ಶಕ್ತಿ ಮತ್ತು ಫಲ. 12ರಿಂದ 15ನೆಯ ಶ್ಲೋಕದವರೆಗೂ ಅವನ ಅದ್ಭುತ ಶಕ್ತಿ ಮತ್ತು ಅಭಿವ್ಯಕ್ತಿಯನ್ನು ವಿವರಿಸಲು ಭಗವಂತನಿಗೆ ಅರ್ಜುನನ ಮನವಿ. 19ರಿಂದ 42ನೆಯ ಶ್ಲೋಕದವರೆಗೂ ಭಗವಂತ ತನ್ನ ಅನಂತ ಮಹಿಮೆಗಳ ಕುರಿತು ಹೇಳುತ್ತಾನೆ. ಅಧ್ಯಾಯ 11 ವಿಶ್ವರೂಪ ಸಂದರ್ಶನ ಯೋಗ. ಪ್ರವಚನದ ಮುಖ್ಯ ಅಂಶಗಳು: 1ರಿಂದ 4ನೆಯ ಶ್ಲೋಕದವರೆಗೂ ಭಗವಂತನಲ್ಲಿ ಅರ್ಜುನನ ಮನವಿ. 5ರಿಂದ 8ನೆಯ ಶ್ಲೋಕದವರೆಗೂ ಅವನ ವಿಶ್ವರೂಪದ ಭಗವಂತನ ಅಂದಾಜು. 9ರಿಂದ 14ನೆಯ ಶ್ಲೋಕದವರೆಗೂ ಸಂಜಯನು ವಿಶ್ವರೂಪವನ್ನು ವಿವರಿಸುತ್ತಾನೆ. 15ರಿಂದ 31ನೆಯ ಶ್ಲೋಕದವರೆಗೂ ಅರ್ಜುನನ ದರ್ಶನ ಮತ್ತು ಭಗವಂತನ ಪ್ರಾರ್ಥನೆ. 32ರಿಂದ 34ನೆಯ ಶ್ಲೋಕದವರೆಗೂ ಭಗವಂತ ತನ್ನ ಶಕ್ತಿಯನ್ನು ಬಹಿರಂಗಪಡಿಸುತ್ತಾನೆ ಮತ್ತು ಅರ್ಜುನನನ್ನು ಯುದ್ಧಕ್ಕೆ ಪ್ರೇರೇಪಿಸುತ್ತಾನೆ. 35ರಿಂದ 46ನೆಯ ಶ್ಲೋಕದವರೆಗೂ ಭಯಭೀತನಾದ ಅರ್ಜುನನು ಭಗವಂತನ ಸಾಮಾನ್ಯ ರೂಪವನ್ನು ನೋಡಲು ಬಯಸುತ್ತಾನೆ. 47ರಿಂದ 50ನೆಯ ಶ್ಲೋಕದವರೆಗೂ ಭಗವಂತನು ವಿಶ್ವರೂಪವನ್ನು ನೋಡುವ ಮಹಿಮೆಯನ್ನು ಘೋಷಿಸುತ್ತಾನೆ ಮತ್ತು ಅವನ ಸಾಮಾನ್ಯ ರೂಪವನ್ನು ಪಡೆದುಕೊಳ್ಳುತ್ತಾನೆ. 51ರಿಂದ 55ನೆಯ ಶ್ಲೋಕದವರೆಗೂ ಏಕಮನಸ್ಸಿನ ಭಕ್ತಿಯೊಂದೇ ಮನುಷ್ಯನಿಗೆ ವಿಶ್ವರೂಪವನ್ನು ಕಾಣಲು ಅರ್ಹತೆ ನೀಡುತ್ತದೆ. ಅನನ್ಯ ಭಕ್ತಿಯ ಶ್ರೇಷ್ಠತೆ. ಅಧ್ಯಾಯ 12 ಭಕ್ತಿಯೋಗ. ಪ್ರವಚನದ ಮುಖ್ಯ ಅಂಶಗಳು: 1ರಿಂದ 5ನೆಯ ಶ್ಲೋಕದವರೆಗೂ ರೂಪ ಮತ್ತು ರೂಪವಿಲ್ಲದೆ ಪರಮಾತ್ಮನ ಬಗ್ಗೆ ಆಲೋಚನೆಗಳು.
6ರಿಂದ 8ನೆಯ ಶ್ಲೋಕದವರೆಗೂ ಭಕ್ತಿಯೋಗದ ಶ್ರೇಷ್ಠತೆ. 9ರಿಂದ 12ನೆಯ ಶ್ಲೋಕದವರೆಗೂ ವಿವಿಧ ಆಧ್ಯಾತ್ಮಿಕ ಅಭ್ಯಾಸಗಳು. 13ರಿಂದ 20ನೆಯ ಶ್ಲೋಕದವರೆಗೂ ಭಕ್ತನ ಗುಣಗಳು. ಅಧ್ಯಾಯ 13 ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗ. ಪ್ರವಚನದ ಮುಖ್ಯ ಅಂಶಗಳು. 1ರಿಂದ 7ನೇ ಶ್ಲೋಕದವರೆಗೂ ಕ್ಷೇತ್ರ ಮತ್ತು ಕ್ಷೇತ್ರಜ್ಞದ ಸ್ವರೂಪದ ವಿವರಣೆ. 8ರಿಂದ 12ನೆಯ ಶ್ಲೋಕದವರೆಗೂ ಜ್ಞಾನಿಯ ಗುಣಗಳು. 13ರಿಂದ 18ನೆಯ ಶ್ಲೋಕದವರೆಗೂ ತಿಳಿಯಬೇಕಾದುದರ ಉಚ್ಚಾರಣೆ. 19ರಿಂದ 35ನೆಯ ಶ್ಲೋಕದವರೆಗೂ ಪ್ರಕೃತಿ ಮತ್ತು ಪುರುಷನ ನಡುವಿನ ವ್ಯತ್ಯಾಸ. ಅಧ್ಯಾಯ 14 ಗುಣತ್ರಯ ವಿಭಾಗ ಯೋಗ. ಪ್ರವಚನದ ಮುಖ್ಯ ಅಂಶಗಳು. 1ರಿಂದ 4ನೆಯ ಶ್ಲೋಕದವರೆಗೂ ಜ್ಞಾನದ ಶ್ರೇಷ್ಠತೆ ಮತ್ತು ಪ್ರಕೃತಿ ಮತ್ತು ಪುರುಷನ ಸಂಯೋಗದಿಂದ ಪ್ರಪಂಚದ ಉಗಮ. 5ರಿಂದ 13ನೆಯ ಶ್ಲೋಕದವರೆಗೂ ಮೂರು ಗುಣಗಳ ಸ್ವರೂಪ, ಸತ್ವ, ರಜಸ್ ಮತ್ತು ತಮಸ್. 14ರಿಂದ 18ನೆಯ ಶ್ಲೋಕದವರೆಗೂ ಮೂರು ಗುಣಗಳ ಪರಿಣಾಮಗಳು. 19ರಿಂದ 20ನೆಯ ಶ್ಲೋಕದವರೆಗೂ ಪರಮಾತ್ಮನನ್ನು ಪಡೆಯುವ ದಾರಿ. 21ರಿಂದ 27ನೇ ಶ್ಲೋಕದವರೆಗೂ ಮೂರು ಗುಣಗಳನ್ನು ಮೀರಿದ ಜೀವಮುಕ್ತನ ಗುಣಗಳು. ಅಧ್ಯಾಯ 15 ಪುರುಷೋತ್ತಮ ಯೋಗ. ಪ್ರವಚನದ ಮುಖ್ಯ ಅಂಶಗಳು. 1ರಿಂದ 6ನೆಯ ಶ್ಲೋಕದವರೆಗೂ ಸಂಸಾರದ ಮರ ಮತ್ತು ದೇವರನ್ನು ಪಡೆಯುವ ಮಾರ್ಗ. 7ರಿಂದ 11ನೆಯ ಶ್ಲೋಕದವರೆಗೂ ಜೀವಾತ್ಮದ ವಿಚಾರಣೆ. 12ರಿಂದ 15ನೆಯ ಶ್ಲೋಕದವರೆಗೂ ದೇವರ ಸಾರ್ವತ್ರಿಕ ಅಸ್ತಿತ್ವ ಮತ್ತು ಭಗವಂತನ ಶಕ್ತಿ. 16ರಿಂದ 20ನೆಯ ಶ್ಲೋಕದವರೆಗೂ ಕ್ಷರಪುರುಷ ಮತ್ತು ಅಕ್ಷರಪುರುಷ ಮತ್ತು ಪುರುಷೋತ್ತಮನ ವಿವರಣೆ. ಅಧ್ಯಾಯ 16 ದೈವಾಸುರ ಸಂಪದ್ವಿಭಾಗ ಯೋಗ. ಪ್ರವಚನದ ಮುಖ್ಯ ಅಂಶಗಳು. 1ರಿಂದ 3ನೆಯ ಶ್ಲೋಕದವರೆಗೂ ದೈವಿಕ ಸ್ವಭಾವದ ಗುಣಗಳು. 4ನೇ ಶ್ಲೋಕ ರಾಕ್ಷಸ ಸ್ವಭಾವದ ಗುಣಗಳು. 5ನೆಯ ಶ್ಲೋಕ ಎರಡು ವಿರುದ್ಧ ಸ್ವಭಾವದ ಫಲ. 6ರಿಂದ 29ನೆಯ ಶ್ಲೋಕದವರೆಗೂ ರಾಕ್ಷಸ ಸ್ವಭಾವದ ಮನುಷ್ಯನ ಗುಣಗಳು ಮತ್ತು ಅವುಗಳಿಗೆ ಬರುವ ವಿನಾಶ. 21ನೆಯ ಶ್ಲೋಕ ನರಕಕ್ಕೆ ಹೆಬ್ಬಾಗಿಲು. 22ರಿಂದ 24ನೆಯ ಶ್ಲೋಕದವರೆಗೂ ಶಾಸ್ತ್ರಗಳ ನಿಯಮಗಳು, ಶಾಸ್ತ್ರದ ನಿಯಮಗಳ ಉಲ್ಲಂಘನೆ ಮತ್ತು ಶಾಸ್ತ್ರಗಳನ್ನು ಸ್ವೀಕರಿಸಲು ಭಗವಂತನ ಸೂಚನೆ. ಅಧ್ಯಾಯ 17 ಶ್ರದ್ಧಾತ್ರಯ ವಿಭಾಗ ಯೋಗ. ಪ್ರವಚನದ ಮುಖ್ಯ ಅಂಶಗಳು. 1ರಿಂದ 3ನೆಯ ಶ್ಲೋಕದವರೆಗೂ ತ್ರಿವಿಧ ಶ್ರಾದ್ದ.
4ರಿಂದ 6ನೆಯ ಶ್ಲೋಕದವರೆಗೂ ಆರಾಧನೆಯ ಮೂರು ವಿಧಗಳು, ಶಾಸ್ತ್ರಗಳಿಗೆ ವಿರುದ್ಧವಾದ ತಪಸ್ಸು. 7ರಿಂದ 10ನೆಯ ಶ್ಲೋಕದವರೆಗೂ ಮೂರು ವಿಧದ ಆಹಾರ. 11ರಿಂದ 13ನೆಯ ಶ್ಲೋಕದವರೆಗೂ ಯಜ್ಞದ ಮೂರು ವಿಧ. 14ರಿಂದ 19ನೆಯ ಶ್ಲೋಕದವರೆಗೂ ತ್ರಿವಿಧ ತಪಸ್ಸು. 20ರಿಂದ 22ನೆಯ ಶ್ಲೋಕದವರೆಗೂ ದಾನದ ಮೂರು ವಿಧಗಳು. 23ರಿಂದ 27ನೇ ಶ್ಲೋಕದವರೆಗೂ ಓಂ ತತ್ಸತ್ ಮಂತ್ರದ ವ್ಯಾಖ್ಯಾನ. 28ನೆಯ ಶ್ಲೋಕ ಶ್ರದ್ಧಾರಹಿತ ಕೆಲಸ. ಅಧ್ಯಾಯ 18 ಮೋಕ್ಷ ಸನ್ಯಾಸ ಯೋಗ. ಪ್ರವಚನದ ಮುಖ್ಯ ಅಂಶಗಳು: 1ರಿಂದ 12ನೇ ಶ್ಲೋಕದವರೆಗೂ ತ್ಯಾಗದ ವಿಷಯ. 13ರಿಂದ 18ನೆಯ ಶ್ಲೋಕದವರೆಗೂ ಸಾಂಖ್ಯ ಸಿದ್ಧಾಂತದ ಪ್ರಕಾರ ಎಲ್ಲ ಕರ್ಮಗಳ ಸಾಧನೆಗೆ ಕಾರಣವನ್ನು ಹೇಳುವುದು. 19ರಿಂದ 40ನೇ ಶ್ಲೋಕದವರೆಗೂ ಜ್ಞಾನ, ಕ್ರಿಯೆ, ಕಾರಣ, ಧೈರ್ಯ, ಸಂತೋಷ ಅವುಗಳ ಮೂರು ಅಂಶಗಳು. 41ರಿಂದ 48ನೆಯ ಶ್ಲೋಕದವರೆಗೂ ನಾಲ್ಕು ಜಾತಿಗಳ ಕರ್ತವ್ಯಗಳು. 49ರಿಂದ 55ನೇ ಶ್ಲೋಕದವರೆಗೂ ಬ್ರಹ್ಮ ಸಾಕ್ಷಾತ್ಕಾರವನ್ನು ಪಡೆಯುವ ಸಾಧನಗಳು. 56ರಿಂದ 60ನೆಯ ಶ್ಲೋಕದವರೆಗೂ ಭಕ್ತಿಗೆ ಸಂಬಂಧಿಸಿದ ನಿಷ್ಕಾಮ ಕರ್ಮ. 61ರಿಂದ 66ನೆಯ ಶ್ಲೋಕದವರೆಗೂ ಭಗವಂತನಿಗೆ ಶರಣು, ಗೀತೆಯ ಸಾರ. 74ರಿಂದ 78ನೆಯ ಶ್ಲೋಕದವರೆಗೂ ಗೀತೆಗೆ ಸಂಜಯನ ಆರಾಧನೆ.